ಆತ್ಮೀಯ ಸ್ನೇಹಿತರೆ, ನಾವಿಂದು ಮಾವಿನ ಸಸಿಗಳನ್ನು ಮತ್ತು ಇತರೆ ಗಿಡಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಒಯ್ಯಬೇಕಾದ್ರೆ ಅವುಗಳನ್ನು ಯಾವ ರೀತಿ ಸಂಗ್ರಹಿಸಿ ಬೇರೊಂದು ಕಡೆ ಪ್ಲಾಂಟೇಶನ್ ಮಾಡೋಕ್ಕೆ, ಅದನ್ನು ನಾಟಿ ಮಾಡೋದಕ್ಕೆ ಒಯ್ಯೋದು ಯಾವ ರೀತಿ, ಅದನ್ನ ಒಯ್ಬೇ ಒಯ್ಯುವ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ನಿಮ್ಮಲ್ಲಿ ಲಭ್ಯವಾಗುವ ಗೊಬ್ಬರ ಅಥವಾ ಲಘು ಹಗುರವಾಗಿರ್ತಕ್ಕಂಥ ಮಣ್ಣನ್ನು ತೆಗೆದುಕೊಳ್ಬೇಕು. ಇವು ಮಾವಿನ ಸಸಿಗಳನ್ನು ಗೊರಟೆ ಅಂದರೆ ಈ ಗೊಟ್ಟಗಳನ್ನು ಹಾಕಿ ಇವುಗಳನ್ನು ಒಂದು ಪ್ರದೇಶದಲ್ಲಿ ಬೆಳೆಸಲಾಗಿ ಬೆಳೆಸಿದ್ದೇವೆ ಬೆಳೆಸಲಾಗಿತ್ತು. ಇವುಗಳನ್ನು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ, ಅಂದರೆ ಇನ್ನು ಒಂದು ನೂರು, ನೂರೈವತ್ತು, ಎರಡುನೂರು ಕಿಲೋಮೀಟರ್ ದೂರಗಳ ದೂರ ಇರ್ತೇವೆ. ನಂತರ ಈ ಸಸಿಗಳನ್ನು ಪ್ಲಾಂಟೇಶನ್ ಮಾಡೋದು ಎರಡು ಅಥವಾ ಮೂರು ದಿನದ ನಂತರ ಅಥವಾ ಐದಾರು ದಿನಗಳ ನಂತರ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಇವುಗಳನ್ನು ಯಾವ ರೀತಿ ಒಣಗದಂತೆ ಇವನ್ನ ಸಂಗ್ರಹಿಸುವ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ. ಮೊದಲು ಸ್ವಲ್ಪ ಪ್ರಮಾಣದ ಗೊಬ್ಬರವನ್ನು ಹಾಕಿಕೊಳ್ಬೇಕು. ಗೊಬ್ಬರ ಏನಂದರೆ ಇದರಲ್ಲಿ ಎಲ್ಲ ಲವ ಜೀವಸತ್ವಗಳು ಇರುತ್ತವೆ ಮತ್ತು ಇದು ಹಗುರ, ಪ್ರಯಾಣ ಮಾಡುವ ಸಂದರ್ಭದಲ್ಲಿ ತುಂಬ ಸರಳಾಗುತ್ತೆ. ನೀವು ಗೊಬ್ಬರನಾದರೂ ಹಾಕ್ಬೋದು, ಇಲ್ಲವ ಕೋಕೋ ಫೀಟ್ ಅಥವಾ ಇತ್ಯಾದಿ ಹಗುರವಾದ ಮೃದು ಮಣ್ಣು ಮೃದು ಮಣ್ಣನ್ನು ಕೂಡ ಹಾಕಬಹುದು. ಈಗ ಒಂದೊಂದೇ ಮಾವಿನ ಸಸಿಗಳನ್ನು ಇದಕ್ಕೆ ಇಡ್ತಾ ಹೋಗೋಣ. ಈ ರೀತಿ ಸುತ್ತಲೂ ಈ ರೀತಿ ಇಡಬೇಕು.
ಇದು ಗೊಬ್ಬರ ಜಾಸ್ತಿ ಆಯ್ತು ಅನ್ಸುತ್ತೆ, ಸಾಕು.